Hi designers, welcome. ನಮ್ಮ ಟೈಲರಿಂಗ್ ಕೆಲಸದಲ್ಲಿ ಫ್ಯೂಸಿಂಗ್ ಬಗ್ಗೆ ತುಂಬ ಡೌಟ್ಸ್ ಬರುತ್ತೆ. ಅದೇ ಥರನೇ ನಾನು ಫ್ಯೂಸಿಂಗ್ದು ಫುಲ್ ಡೀಟೇಲ್ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ್ದೆ. ಆ ಟೈಮಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ಗೆ ಒಂದು ಡೌಟ್ ಕೇಳಿದ್ರು ಅವ್ರು ನನಗೆ, ಮೈಕ್ರೋ ಡಾಟ್ ಫ್ಯೂಸಿಂಗು ಮತ್ತು ಲೈಕ್ರಾ ಫ್ಯೂಸಿಂಗ್ ಒಂದೇನಾ, ಅರಿ ಎಂಬ್ರಾಯ್ಡರಿಲಿ ಯಾವ ಫ್ಯೂಸಿಂಗ್ನ ನಾವು ಯೂಸ್ ಮಾಡಬೇಕು ಅಂತ. ಆ ಪ್ರಶ್ನೆಗೆ ಇವತ್ತು ಈ ವಿಡಿಯೋದಲ್ಲಿ ನಾನು ಉತ್ತರ ಕೊಡ್ತೀನಿ. ಫ್ಯೂಸಿಂಗ್ ಅಂದರೆ ಏನು ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ಫ್ಯೂಸಿಂಗ್ ಅಂತಂದರೆ ಲೈಕ್ರಾ ಫ್ಯೂಸಿಂಗ್ ಇರ್ಬೋದು, ಮೈಕ್ರೋ ಡಾಟ್ ಫ್ಯೂಸಿಂಗ್ ಇರ್ಬೋದು, ಅಥವಾ ಕ್ಯಾನ್ವಾಸ್, ನಾವೇನು ನೆಕ್ಕಿಗೆಲ್ಲ ಯೂಸ್ ಮಾಡ್ತೀವಲ್ಲ ಕ್ಯಾನ್ವಾಸ್, ಎಲ್ಲದಕ್ಕೂ ಫ್ಯೂಸಿಂಗ್ ಅಂತಾನೆ ನಾವು ಕರೆಯೋದು. ಫ್ಯೂಸಿಂಗ್ ಅನ್ನೋದು ಒಂದು ತರಹದ ಚಿಕ್ಕ ಡಾಟ್ಸ್ ಅದ್ರ ಮೇಲೆ ಏನು ಗ್ಲೂದಿರುತ್ತೆ ನೋಡಿ, ಫ್ಯೂಸಿಂಗ್ ಮೇಲೆ ಡಾಟ್ ಡಾಟ್ ಆಗಿ ಏನದು ರವೆ ಥರ ನಾವು ಗಮ್ ಇರುತ್ತೆ ಅಂತ ಹೇಳ್ತೀವಲ್ವ, ಅದರಿಂದನೇ ಅದನ್ನು ಫ್ಯೂಸಿಂಗ್ ಅಂತ ಕರೆಯೋದು. ಅದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಪ್ರೆಸ್ ಮಾಡಿದ್ರೆ ಅದು ಫ್ಯಾಬ್ರಿಕ್ಗೆ ಅಂಟ್ಕೊಳ್ಳುತ್ತೆ. ಕ್ಯಾನ್ವಾಸ್ ಆದರೂ ಗೊತ್ತಿರ್ಬೋದು ನಿಮಗೆ, ಲೈಕ್ರಾ ಫ್ಯೂಸಿಂಗು ಗೊತ್ತಿದೆ, ಹಾಗೆ ಮೈಕ್ರೋ ಡಾಟ್ ಫ್ಯೂಸಿಂಗ್ ಕೂಡ ಸೇಮ್ ಹಾಗೆ ಮಾಡುತ್ತೆ. ಅದರಿಂದ ಏನಾಗುತ್ತೆ ಅಂತಂದರೆ ಫ್ಯಾಬ್ರಿಕ್ಗೆ ಶೇಪ್ ಮತ್ತು ಸ್ಟ್ರೆಂತನ್ನು ಕೊಡುತ್ತೆ. ಓಕೆಲ್ಲ, ನಾವು ಫ್ಯೂಸಿಂಗ್ ಮಾಡೋದ್ರಿಂದ. ಟೈಲರಿಂಗಲ್ಲಿ ನಾರ್ಮಲ್ ಆಗಿ ನಾವು ಯೂಸ್ ಮಾಡೋದು ಅಂತಂದರೆ ನೆಕ್ಲೈನ್ಗೆ, ಕಾಲರ್ಗೆ ಮತ್ತು ಪ್ಲಾಂಕೆಟ್ಗಳಿಗೆ ಅಥವಾ ಬಾಟಮ್ ಆಫ್ the pant, ಸೊಂಟದ ಬೆಲ್ಟ್ಗೆ ಎಲ್ಲದಕ್ಕೂ ನಾವು ಕ್ಯಾನ್ವಾಸ್ನ ಯೂಸ್ ಮಾಡ್ತೀವಿ. ತೋ ಕ್ಯಾನ್ವಾಸ್ ಓಕೆ ಅಲ್ಲ, ಅದು ಕ್ಯಾನ್ವಾಸ್, ಅದನ್ನು ಎಂಬ್ರಾಯ್ಡರಿ ಕೂಡ ಯೂಸ್ ಮಾಡ್ಬೋದು. ಅದನ್ನು ಕ್ಯಾನ್ವಾಸ್ ಕೂಡ ನಾವೇನು ಯೂಸ್ ಮಾಡ್ತೀವಿ ಅದನ್ನು ಒಂಥರ ಫ್ಯೂಸಿಂಗ್. ಓಕೆ ಅಲ್ಲ, ಅದಾದ ಕೂಡ ಈಗ ನೆಕ್ಸ್ಟ್ ಹೋಗೋಣ. ಮತ್ತೆ ನೀವು ಕನ್ಫ್ಯೂಸ್ ಆಗಬಾರ್ದಲ್ವಾ, ಅದಕ್ಕೋಸ್ಕರ ಇಲ್ಲಿ ನಾನು ಕ್ಯಾನ್ವಾಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಮೈಕ್ರೋ ಡಾಟ್ ಫ್ಯೂಸಿಂಗು ಮತ್ತು ಕ್ಯಾನ್ವಾಸ್ ಮಧ್ಯೆ ಕನ್ಫ್ಯೂಸ್ ಆಗದೆ ಇರಲಿ ಅಂತ. ಈಗ ನೆಕ್ಸ್ಟ್ ನಾವೀಗ ಮೈಕ್ರೋ ಡಾಟ್ ಫ್ಯೂಸಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಮೈಕ್ರೋ ಡಾಟ್ ಫ್ಯೂಸಿಂಗ್ ಇಲ್ಲಿ ನೋಡ್ಬೋದು, ಇದು ತುಂಬ ಸಾಫ್ಟ್ ಆಗಿರುತ್ತೆ, ಅಂದರೆ ಪೇಪರ್ ಥರನೇ ಬಟ್ ಸಾಫ್ಟ್ ಆಗಿರುತ್ತೆ. ಹಾಗಂತ ಹೇಳಿ ತುಂಬ ಸಾಫ್ಟು ಅಲ್ಲ. ಓಕೆ, ಇದ್ರ ಮೇಲೂ ಸಣ್ಣ ಸಣ್ಣ ಗ್ಲೂಸ್ ಇರುತ್ತೆ, ಆದರೆ ಅದು ಬಂದು ಸ್ಕ್ಯಾಲ್ಪಿಂಗ್ ಡಿಸೈನ್ ಅಂತೀವಿ ನೋಡಿ, ನಾವು ಸ್ಲೀವಲ್ಲಿ ನೆಕ್ಕಲ್ಲಿ ಸ್ಕ್ಯಾಲ್ಪಿಂಗ್ ಡಿಸೈನ್ ಮಾಡ್ತೀವಲ್ಲ, ಆ ಡಿಸೈನಲ್ಲಿ ಇದ್ರ ಮೇಲೆ ಗ್ಲೂ ಇರುತ್ತೆ ನೋಡಿ. ಇದೇ ನಿಮಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಮೈಕ್ರೋ ಡಾಟ್ ಫ್ಯೂಸಿಂಗ್ ಮೇಲೆ ಗ್ಲೂದ್ ಏನು ಶೇಪ್ ಇದೆ ಅಲ್ಲ, ಅದು ಸ್ಕ್ಯಾಲ್ಪಿಂಗ್ ಡಿಸೈನಲ್ಲಿ ಇರುತ್ತೆ. ಇದನ್ನು ಯಾವ್ಯಾವ ಬಟ್ಟೆಗೆ ಹಾಕ್ಬೋದು ಅಂತಂದರೆ ಇದನ್ನು ನಾವು ಜಾರ್ಜಿಟ್ ಬಟ್ಟೆ ಮೇಲೆ, ಶಿಫಾನ್ ಬಟ್ಟೆ, ಸಿಲ್ಕ್, ನೆಟ್ ಅಥವಾ ತಿನ್ ಯಾವುದೇ ಫ್ಯಾಬ್ರಿಕ್ ಆಗಿರಲಿ ಇದನ್ನು ಹಾಕ್ಬೋದು. ಇದು ಹಾಕೋದ್ರಿಂದ ಫ್ಯಾಬ್ರಿಕ್ ಏನು ಅಷ್ಟು ಹಾರ್ಡ್ ಆಗೋದಿಲ್ಲ, ಬಟ್ ಫ್ಯಾಬ್ರಿಕ್ಗೆ ಒಂದು ಸ್ವಲ್ಪ ಸ್ಟ್ರೆಂತ್ ಸಿಗುತ್ತೆ. ಇದನ್ನು ಹಾಕಿ ನೀವು ಎಂಬ್ರಾಯ್ಡರಿ ಮಾಡ್ಬೋದು. ಓಕೆ ಅಲ್ಲ, ಈ ಮೈಕ್ರೋ ಡಾಟ್ ಫ್ಯೂಸಿಂಗ್ನ ಬರೀ ನಾವು ಎಂಬ್ರಾಯ್ಡರಿಯಲ್ಲಿ ಅಷ್ಟೇ ಯೂಸ್ ಮಾಡೋಕ್ಕಾಗತ್ತೆ. ಇದರಿಂದ ಬೇರೆ ಯಾವುದೇ ಇದನ್ನು ಹಾಕಿ ನಾವು ಬ್ಲೌಸ್ ಎಲ್ಲ ಹೊಲಿಲಿಕ್ಕಾಗಲ್ಲ. ಯಾಕೆ ಅಂತಂದರೆ ಇದನ್ನು ವಾಶ್ ಮಾಡಿದ್ರೆ ಇದು ಬಂದ್ಬಿಡತ್ತೆ. ನೀವು ಇದನ್ನು ಎಕ್ಸಾಂಪಲ್ಗೆ ನೀವು ಇದನ್ನು ರೆಡಿಮೇಡ್ ಡ್ರೆಸ್ಸಸ್ ಎಲ್ಲ ನೋಡಿರ್ಬೋದಲ್ವಾ, ರೆಡಿಮೇಡ್ ಎಂಬ್ರಾಯ್ಡರಿ ಡ್ರೆಸ್ಸಸ್ ಬರುತ್ತೆ ನೋಡಿ, ನೀವು ಫುಲ್ ಎಂಬ್ರಾಯ್ಡರಿ ಆಗಿರುತ್ತೆ ಅಂತ ಡ್ರೆಸ್ಸಲ್ಲಿ, ಅಥವಾ ನೆಕ್ ಹತ್ರ ತುಂಬ ಹೆವಿ ಎಂಬ್ರಾಯ್ಡರಿ ಆಗಿರುತ್ತೆ ಅಂತ ಡ್ರೆಸ್ಸಲ್ಲಿ ಇದನ್ನೇ ಯೂಸ್ ಮಾಡಿರ್ತಾರೆ. ನೀವು ಒಂದೆರಡು ವಾಶ್ ಮಾಡೋದು ಕೂಡ ಅದು ಲೈನಿಂಗ್ ಹಾಕಿದ್ರು ಕೂಡ ಪೇಪರ್ ಥರ ವಾಶ್ ಮಾಡೋವಾಗ ಬರುತ್ತಲ್ಲ, ಅದೇ ಅದು ಮೈಕ್ರೋ ಡಾಟ್ ಫ್ಯೂಸಿಂಗ್. ಓಕೆ ಅಲ್ಲ, ಇಲ್ಲಿ ಕ್ಲಿಯರ್ ಆಗಿ ನೀವು ತಿಳ್ಕೊಬೇಕಾಗಿರೋದು ಮೈಕ್ರೋ ಡಾಟ್ ಫ್ಯೂಸಿಂಗ್ ಹಾಕಿ ನೀವು ಎಂಬ್ರಾಯ್ಡರಿನ ಮಾಡ್ಬೋದು. ಅದಾದ ಕೂಡ ನೆಕ್ಸ್ಟ್ ಈಗ ಲೈಕ್ರಾ ಫ್ಯೂಸಿಂಗ್ ಹಾಕಿ ಎಂಬ್ರಾಯ್ಡರಿ ಮಾಡ್ಬೋದು ಅನ್ನೋ ಕ್ವಶನ್ಗೆ ಇಲ್ಲೊಂದು ತಗೊಂಡು ಉತ್ತರ. ನಾನು ಆಲ್ರೆಡಿ ಲೈಕ್ರಾ ಫ್ಯೂಸಿಂಗ್ ಬಗ್ಗೆ ಡೀಟೇಲ್ ವಿಡಿಯೋ ನಿಮಗೆ ಕೊಟ್ಟಿದ್ದೀನಿ, ಅದರಲ್ಲಿ ನಾನು ಎಲ್ಲ ಡೀಟೇಲ್ ಹೇಳಿದ್ದೀನಿ. ಅದಾದ ಕೂಡ ಈಗ ನಾವಿದು ಮೈಕ್ರೋ ಡಾಟ್ ಫ್ಯೂಸಿಂಗು ಮತ್ತು ಲೈಕ್ರಾ ಫ್ಯೂಸಿಂಗು ಇರುವ ವ್ಯತ್ಯಾಸ ಮತ್ತು ಎಂಬ್ರಾಯ್ಡರಿ ಯೂಸ್ ಆಗುತ್ತೆ ಇಲ್ವಾ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಈ ಲೈಕ್ರಾ ಫ್ಯೂಸಿಂಗ್ ಏನಿದೆ ಅಲ್ಲ, ಸ್ವಲ್ಪ ಹೆವಿ ಆಗಿರುತ್ತೆ, ಇದು ಸ್ಟ್ರೆಚ್ ಆಗೋ ನೇಚರ್ನ ಇಟ್ಕೊಂಡಿದೆ ಇದು. ಓಕೆ, ಗುಣ ಏನಿದೆ ಅಂದ್ರೆ ಇದು ಸ್ಟ್ರೆಚ್ ಆಗುತ್ತೆ.
ಇದು ಫ್ಯಾಬ್ರಿಕ್ಕಿಗೆ ಸ್ಟ್ರೆಂತ್ ಕೊಡುತ್ತೆ. ಇದನ್ನ ಎಲ್ಲೆಲ್ಲಿ ನೀವು ಯೂಸ್ ಮಾಡ್ಬೋದು ಅಂತಂದ್ರೆ ಲೆಗ್ಗಿನ್ಸ್ ಅಲ್ಲಿ ಯೂಸ್ ಮಾಡ್ಬೋದು. ಲೈಕ್ರಾ ಫ್ಯಾಬ್ರಿಕ್ ಅಂತ ಬರುತ್ತೆ ನೋಡಿ, ಲೈಕ್ರಾ ಫ್ಯಾಬ್ರಿಕ್ ಅಂತಂದ್ರೆ ಅದು ಲೈಕ್ರಾ ಫ್ಯೂಸಿಂಗ್ ಅಲ್ಲ, ಲೈಕ್ರಾ ಫ್ಯಾಬ್ರಿಕ್. ಆ ಫ್ಯಾಬ್ರಿಕ್ನಲ್ಲಿ ಯೂಸ್ ಮಾಡ್ಬೋದು ಅಂತಂದ್ರೆ ನೀವು ಬ್ಲೇಸರ್ ಅಲ್ಲಿ ತುಂಬಾ ಹೆವಿ ಹೆವಿ ಬಾಡಿಕಾನ್ ಡ್ರೆಸ್ಸಸ್ ಎಲ್ಲ ಬರುತ್ತೆ ನೋಡಿ, ಬಾಡಿಕಾನ್ ಡ್ರೆಸ್ಸಸ್ ಇರ್ಬೋದು. ಎಂಬ್ರಾಯ್ಡರಿಗೆ ನಾನು ರೆಕಮೆಂಡ್ ಮಾಡಲ್ಲ, ಯಾಕೆ ಅಂತಂದ್ರೆ ಇದು ಬಟ್ಟೆಗೆ ಹಾಕಿದ ಕೂಡಲೇ ಅದು ಹೆವಿ ಆಗುತ್ತೆ. I think embroidery needle ಏನಿದೆ, ಅರಿ ನೀಡಲ್ ಅಂತ ಏನಿದೆ, ಅದಕ್ಕೆ ಭಾಳ ತುಂಬ ಸ್ಟ್ರೆಂತ್ ಆಗಿ ನಾವು ಎಂಬ್ರಾಯ್ಡರಿ ಮಾಡಬೇಕಾಗತ್ತೆ. ಹಾಕಿ ಮಾಡೋರು ಮಾಡ್ಬೋದು, ನೋ ಪ್ರಾಬ್ಲಮ್. ಆದರೆ ಬಿಗಿನರ್ ಆಗಿದ್ರೆ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ. ಸೊ ಅದಕ್ಕೆ ನಾನು ಲೈಕ್ರಾ ಫ್ಯೂಸಿಂಗ್ನ ಎಂಬ್ರಾಯ್ಡರಿಗೆ ರೆಕಮೆಂಡ್ ಮಾಡಲ್ಲ. ಬಟ್ ನೀವು ಹಾಕಿ ಮಾಡ್ತೀರಂದ್ರೆ ಮಾಡ್ಬೋದು, ತೊಂದರೆ ಇಲ್ಲ. ನೆನಪಿಡಿ, ಲೈಕ್ರಾ ಫ್ಯೂಸಿಂಗ್ ಆಮೇಲೆ ಸ್ಟ್ರೆಚ್ ಆಗುತ್ತೆ. ಓಕೆ ಅಲ್ಲ? ಇಲ್ಲಿ ನೋಡ್ಬೋದು, ಈಗ ನಾನಿಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಎರಡೂ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೈಕ್ರೋ ಡಾಟ್ ಫ್ಯೂಸಿಂಗ್ನು ಕೂಡ ಬಟ್ಟೆಗೆ ಪೇಸ್ಟ್ ಮಾಡಿದ್ದೀನಿ, ಮತ್ತು ಅದೇ ಥರನೇ ಇಲ್ಲಿ ನಾನು ಲೈಕ್ರಾ ಫ್ಯೂಸಿಂಗ್ನು ಕೂಡ ಬಟ್ಟೆಗೆ ಪೇಸ್ಟ್ ಮಾಡಿದ್ದೀನಿ. ವೈಟ್ ಕಲರ್ ಇರೋದು ಬಂದ್ಬಿಟ್ಟು ಮೈಕ್ರೋ ಡಾಟ್ ಫ್ಯೂಸಿಂಗ್ ಇದೆ, ಬ್ಲ್ಯಾಕ್ ಕಲರ್ ಬಂದು ಲೈಕ್ರಾ ಫ್ಯೂಸಿಂಗ್. ಈ ಮೈಕ್ರೋ ಡಾಟ್ ಫ್ಯೂಸಿಂಗ್ ನೋಡ್ಬೋದು, ಇಲ್ಲಿ ಪೇಪರ್ ಥರ ಇದೆ, ಸ್ಟಿಕ್ ಆಗಿದೆ. ಆಮೇಲೆ ಬಟ್ಟೆ ಯಾವುದೇ ಥರದ್ದು ನೀವು ಸ್ಟ್ರೆಚ್ ಮಾಡಿದ್ರೆ ಬಟ್ಟೆ ಸ್ಟ್ರೆಚ್ ಆಗಲ್ಲ, ಎಷ್ಟಿದೆಯೋ ಅಷ್ಟೇ ಇರುತ್ತೆ. ಸೊ ಬಟ್ಟೆ ಹೇಗಿದೆಯೋ ಹಾಗೆ ಇರುತ್ತೆ. ಇದನ್ನ ಹಾಕಿ ನೀವು ಎಂಬ್ರಾಯ್ಡರಿ ಆರಾಮಾಗಿ ಮಾಡ್ಬೋದು, ಎಸ್ಪೆಷಲಿ ತಿನ್ ಬಟ್ಟೆಗಳ ಮೇಲೆ. ಆದರೆ ಈ ಸೈಡ್ ನೋಡ್ಬೋದು, ಇಲ್ಲಿ ಏನು ಬ್ಲ್ಯಾಕ್ ಅಲ್ಲಿ ಏನಿದೆಯಲ್ಲ, ಇದು ಬಂದ್ಬಿಟ್ಟು ಲೈಕ್ರಾ ಫ್ಯೂಸಿಂಗ್. ಇಲ್ಲಿ ನೋಡಿ, ನಿಮ್ಗೆ ಆಲ್ರೆಡಿ ಲೈಕ್ರಾ ಫ್ಯೂಸಿಂಗ್ ಬಗ್ಗೆ ಹೇಳಿದ್ದೀನಿ, ಅದು ಸ್ಟ್ರೆಚ್ ಆಗುತ್ತೆ, ನೀವು ಹೇಳಿದ್ರೆ ಸ್ಟ್ರೆಚ್ ಆಗುತ್ತೆ. ಇದನ್ನ ನೀವು ರಿಂಗ್ ಹಾಕಿ ನೀವು ಎಷ್ಟು ಎಳಿತೀರೋ ಅಷ್ಟು ಸ್ಟ್ರೆಚ್ ಆಗುತ್ತೆ. ಸೊ ಅದರಿಂದ ಇದನ್ನು ಎಂಬ್ರಾಯ್ಡರಿಗೆ ಯೂಸ್ ಮಾಡಲ್ಲ. ಸೊ ಫೈನಲಾಗಿ ನಾನು ಹೇಳಬೇಕು ಅಂತಂದರೆ ಮೈಕ್ರೋ ಡಾಟ್ ಫ್ಯೂಸಿಂಗ್ನ ನಾವು ಎಂಬ್ರಾಯ್ಡರಿಗೆ ಯೂಸ್ ಮಾಡಬೇಕು, ಲೈಕ್ರಾ ಫ್ಯೂಸಿಂಗ್ನ ನಾವು ಬಟ್ಟೆಗೆ ಹಾಕಲಿಕ್ಕೆ ಯೂಸ್ ಮಾಡಬೇಕು.
ಓಕೆ, ಇಲ್ಲಿವರೆಗೂ ನಿಮಗೆ ಎರಡರದ್ದು ವ್ಯತ್ಯಾಸ ತಿಳಿದಿದೆ, ಲೈಕ್ರಾ ಫ್ಯೂಸಿಂಗ್ ಮತ್ತು ಮೈಕ್ರೋ ಡಾಟ್ ಫ್ಯೂಸಿಂಗ್ದು. ಅದನ್ನು ಕೂಡ ಮತ್ತೆ ಡೀಟೇಲಾಗಿ ತಿಳ್ಕೊಳ್ಳೋಕ್ಕೆ ಇಲ್ಲಿ ನೋಡಿ, ನಾನಿಲ್ಲಿ ಮೈಕ್ರೋ ಡಾಟ್ ಫ್ಯೂಸಿಂಗ್ ಮತ್ತು ಲೈಕ್ರಾ ಫ್ಯೂಸಿಂಗ್ ಒಳಗಡೆ ಕೈ ಇಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಲೈಕ್ರಾ ಫ್ಯೂಸಿಂಗ್ ಹಮೇಶ ತೆಳ್ಳಗಿದೆ, ನಮ್ಮ ಕೈ ವಿಸಿಬಲ್ ಇದೆ. ಬಟ್ ಮೈಕ್ರೋ ಡಾಟ್ ಫ್ಯೂಸಿಂಗ್ ಒಳಗಡೆಯಿಂದ ನಮ್ಮ ಕೈ ಕಾಣಿಸೋದಿಲ್ಲ, ಗೊತ್ತಾಯ್ತಲ್ಲ ನಿಮಗೆ? ಸೊ ಕನ್ಫ್ಯೂಸ್ ಆಗದೆ ನೀವು ಅಂಗಡಿಯಲ್ಲಿ ಬೈ ಮಾಡೋವಾಗ ಇದೇ ಥರ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.